ಎತ್ತ ತಾಯಿಗೆ ಎದ್ದ ತಾಯಿಗೆ ಒತ್ತ ನಾಡಿಗೆ ಒತ್ತ ನಾಡಿಗೆ ಕುತ್ತು ಬಂದಾಗ ಕುತ್ತು ಬಂದಾಗ ಕೈ ಕಟ್ಟಿ ಕೈ ಕಟ್ಟಿ ಕುಳಿತು ಕುಳಿತು ನೋಡಲು ನೋಡಲು ನಾವು ನಾವು ಚಂಡರಲ್ಲ ಚಂಡರಲ್ಲ ಕಂಡು ಕಂಡು ಮೆಟ್ಟಿದ ಮೆಟ್ಟಿದ ನಾಡಿನ ನಾಡಿನ ಕಿತ್ತೂರು ಕಿತ್ತೂರು ಚೆನ್ನಮ್ಮನ ಚೆನ್ನಮ್ಮನ ಮಕ್ಕಳು ನಾವು ಮಕ್ಕಳು ನಾವು ಗಂಡು ಮೆಟ್ಟಿದ ಕಂಡು ಮೆಟ್ಟಿದ ನಾಡಿನ ನಾಡಿನ ಕಿತ್ತೂರು ಕಿತ್ತೂರು ಚೆನ್ನಮ್ಮನ ರಾಯಣ್ಣನ ಕುಲದವರು ನಾವು ಸಂಗೊಳ್ಳಿ ರಾಯಣ್ಣನ ಕುಲದವರು ನಾವು ನಾಡಿಗಾಗಿ ಭಾಷೆಗಾಗಿ ಹೋರಾಡಲು ನಾವು ಸದಾ ಸಿದ್ಧ ಕನ್ನಡ ಕೇವಲ ಭಾಷೆಯಲ್ಲ ಅದು ಅಕ್ಷರವಲ್ಲ ಅದು ನಮ್ಮ ಅವ್ವ ನನ್ನ ಕನ್ನಡ ಅವನಿಗಾದ ಅವಮಾನ ನಿಲ್ಲಲು ನಾನು ಫೆಬ್ರವರಿ ಹದಿನೆಂಟಕ್ಕೆ ಒಂದೇ ಬರುತ್ತೇನೆಂದು ನನ್ನ ಅಳೆದವನ ಮೇಲೆ ಪ್ರಮಾಣ